ಜಗದೀಶ್ ಬೋಸೂರವ್ರೆ ದೀಪಾ ಕತ್ತಿಮ್ಮನೆಯವರೇ ವಿನೋದ್ ಮನೋರ್ ಅವರೇ ದೀಪಾ ಕತ್ತಿಮ್ಮನೆಯವ್ರ ಹಾಗೂ ಎಲ್ಲ ವೇದಿಕೆ ಗಣ್ಯರೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ತಾಯಂದ್ರೆ ಹಿರಿಯರೇ ಸಹೋದರ ಸಹೋದರ ಮಾತಾಡಿದ ಸ್ನೇಹಿತರೆ ರಾಷ್ಟ್ರ ಕವಿ ನಾಳೆ ನಾಡಗೀತೆಗೆ ಇವತ್ತು ನೂರರ ಸಂಭ್ರಮ ಬಸವ ಜನ್ಮಭೂಮಿಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಕರ್ನೂರು ಸಬರಾಜ್ ಮತ್ತೆ ಎಲ್ಲ ಅವರ ಟೀಮ್ ಎಲ್ಲರೂ ಏನು ಸಂಘಟಕರಿದ್ದಾರೆ ಎಲ್ಲ ಯುವ ಮಿತ್ರರು ಕೂಡಿ ಇವತ್ತು ಮೈಸೂರಿನಲ್ಲಿ ಆಗಿದೆ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಆಗ್ಬೇಕು ಅಂತ ಹೇಳಿ ಒಂದು ಪಣ ತೊಟ್ಟು ಇವತ್ತು ನಾಡ ಗೀತೆ ಬಗ್ಗೆ ನಾಡಿನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸವನ್ನ ಹೊಂದಿ ಅಭಿಮಾನವನ್ನು ಹೊಂದಿ ಇವತ್ತು ಇಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಿದರೆ ಅವರೆಲ್ಲರಿಗೂ ನಾನು ಉದಯಪೂರ್ವಕ್ಕಾಗಿ ಅಭಿನಂದನೆ ಸಲ್ಲಿಸಿದ್ದೇನೆ ನಾನು ಮತ್ತೆ ಸ್ವರೂ ನಾನು ಇವತ್ತು ನಮ್ಮಲ್ಲಿ ಎಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ನಲವತ್ತು ಸಂಪುಟಗಳ ಒಂದು ಬಿಡುಗಡೆ ಇತ್ತು ಬಾಲ್ಕಿ ಎಲ್ಲರೂ ಕೂಡ ಬಂದಿದ್ರು ನಾನು ಊಹೆ ಮಾಡಿಲ್ಲ ಇಷ್ಟು ಒಂದು ದೊಡ್ಡ ಕಾರ್ಯಕ್ರಮ ಇರ್ತದೆ ಅಂತ ಹೇಳಿ ನಮ್ಮ ಅಂತೇಶ್ ಅವ್ರಿಗೆ ಹೇಳಿದೆ ನಾನು ಟಯರ್ಡ್ ಆಗಿನಪ್ಪ ನಿನ್ನೆ ಅಂತ ಮುಂಜಾನೆ ನೈಡೆಕ್ಕು ನೈಡೆಕ್ ಮತ್ತ ಸಾಯಂಕಾಲ ಆತ್ರಿ ಮುರುಗೇಂದ್ರ ಹಬ್ಬಗಳ ಫಂಕ್ಷನ್ ಇವತ್ತು ಮತ್ತೆ ಬೆಳಗ್ಗೆ ಬಿಟ್ಟು ಬಂದು ಈ ಕಾರ್ಯಕ್ರಮ ಬಿಟ್ರೆ ನಡೀತಿದ್ದೇನೆ ನಾನು ಬಿಟ್ರೆ ಭವಿಷ್ಯ ತಪ್ಪಾಕಿ ತಪ್ಪ ನಾನು ಭವಿಷ್ಯ ನೋಡಿದ್ವಿ ಇವತ್ತು బసవ జన్మభూమి తా కూడా వంద నెడ మైసూరు కన్నడూ సో ప్రోత్సాహి కన్నడవన్న కలిసినంత బాధీశ వచన ఆరు భాష వర్తికృతూ సంత్రి ಅರ್ಚನೆ ಎಲ್ಲಾರು ಕೂಡ ಆಗ್ತಾ ಇತ್ತು ದೇವರಿಗೆ ಕನ್ನಡವನ್ನು ಕಲಿಸಿದ ಅವರು ಕಲಬುರಗಿಯವರು ಹೇಳ್ತಾ ಇದ್ರು ಡಾಕ್ಟರ್ ಎಂ ಎಂ ಕಲ್ಬುರ್ಗಿ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅವರ ಒಂದು ಮಾತನ್ನ ಹೇಳ್ತೀನಿ ದೇವರಿಗೆ ಕನ್ನಡ ಬರ್ತಾ ಇರಲಿಲ್ಲ ದೇವರಿಗೆ ಕನ್ನಡವನ್ನು ಕಲಿಸಿದಂತವರು ಬಸವ ದೇಶ್ರು ತಮ್ಮ ವಚನಗಳ ಮೂಲಕ ಆಡು ಭಾಷೆಯಲ್ಲಿ ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಾಡಿ ಇವತ್ತು ಬಸವ ಜನ್ಮ ಭೂಮಿಯಲ್ಲಿ ಒಂದು ಕನ್ನಡ ನಾಡಿನ ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದಂತ ಇವತ್ತು ಏನು ನಾಳೆ ಗೀತೆಗೆ ನೂರರ ಸಂಭ್ರಮ ಆಚರಣೆ ಮಾಡ್ತಾ ಇರುವಂತದ್ದು ಎಲ್ಲರಿಗೂ ಹೆಮ್ಮೆಯ ಸಂಗತಿ ಇವತ್ತು ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಇವತ್ತು ಅವರು ಈ ಗೀತೆ ಬಹುಶಃ ನಮ್ಮ ಭಾರತ ದೇಶದ ಪರಂಪರೆ ಮತ್ತು ಬಸವಾದೇಶ ಅಂದ್ರೆ ಹೇಳದಾಗೆ ಸರ್ವ ಜನಾಂಗದ ಶಾಂತಿ ಹತ್ತು ಊಟ ಸರ್ವ ಜನಾಂಗದ ಶಾಂತಿಯ ತೋಟ ಇದನ್ನ ಇವತ್ತು ಸಹ ಕರ್ನಾಟಕದ ಏಕೀಕರಣ ಮೈಸೂರು ಜಿಲ್ಲೆ ಇವತ್ತು ಸಹ ರಾಜ್ಯ ಆಗಿದ್ದು ಮತ್ತು ಇವತ್ತು ಮದ್ರಾಸ್ ರಾಜ್ಯ ಎಲ್ಲವನ್ನ ಕೂಡ ಕರ್ನಾಟಕ ಏಕೀಕರಣದಲ್ಲಿ ಇವತ್ತು ಸಹ ಬಹುಶಃ ಯಾರಾದರೂ ಕೂಡ ದೊಡ್ಡ ಪಾತ್ರವನ್ನು ವಹಿಸಿದ್ರು ಅಂದ್ರೆ ಅದು ಉತ್ತರ ಕರ್ನಾಟಕ ವಿಶೇಷವಾಗಿ ಧಾರವಾಡದಲ್ಲಿ ಇವತ್ತು ನಮ್ಮೆಲ್ಲರ ಹಿರಿಯರು ಇವತ್ತು ಕರ್ನಾಟಕ ಏಕೀಕರಣ ಆಗಬೇಕು ಆಗಬೇಕು ಮೈಸೂರು ಜಿಲ್ಲೆ ಆಯ್ತು ಅದರ ದಿವಂಗತ ದೇವರಾಜ ಸೋಳಿದಕ್ಕೆ ಮರುನಾಮಕರಣ ಮಾಡಿ ಕರ್ನಾಟಕ ಅಂತ ಮಾಡಿರುವಂತ ಇಂತಹ ಒಂದು ಕರ್ನಾಟಕ ರಾಜ್ಯ ಇವತ್ತು ಬಹಳ ಸೌಭಾವಿತವಾದ ರಾಜ್ಯ ಪ್ರಗತಿಕರವಾದಂತಹ ರಾಜ್ಯ ಇವತ್ತು ಇವತ್ತು ವಿಶ್ವವತು ಸಹ ನಮ್ಮ ಕರ್ನಾಟಕ ರಾಜ್ಯ ಕಡೆ ನೋಡ್ತಾರೆ ಯಾಕಂದ್ರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಬಸವಾದಿ ಶರಣರ ದಾಸರ ಇನ್ನಿತರ ಕಾಲ್ಪನಿಕ ಉತ್ಲೋಸ ಎಲ್ಲರೂ ಕೂಡ ಅಲ್ಲಮ್ಮ ಬಸವಣ್ಣ ಕನಕದಾಸ ಮಧ್ವಾಚಾರ್ಯ ಹರವ ಸಂತರು ಸಹ ಕನ್ನಡ ಭಾಷೆ ಸಂಸ್ಕೃತಿಗೆ ಕೊಡುಗೆ ನೀಡಿದ್ದಾರೆ ಅದ್ರ ಜೊತೆಗೆ ಪರಮ ಪೂಜೆ ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ಪಾಲಿನ ನಡೆದಾಡುವ ದೇವರು ಜಗತ್ತಿನ ಒಬ್ಬ ಶ್ರೇಷ್ಠ ಸಂತ ಇವತ್ತು ಬಹುಶಃ ತಾವೆಲ್ಲರೂ ಕೂಡ ತಮ್ಮ ಡಿಕ್ಷನರಿ ತೆಗಿತೀರಿ ಡಿಕ್ಷನರಿ ಯಾರು ಅದ್ರ ಅರ್ಥ ಕೇಳ್ಕೊಬೇಕಂದ್ರೆ ಆ ಸಂತನ ಅರ್ಥ ಇವತ್ತು ಮಹಾಸ್ವಾಮೀಜಿ ಅವರು ಸೇಂಟ್ ಅಂತ ಹೇಳಿದ್ರೆ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ನಡೆದಾಡುವ ಒಂದು ನಡೆದಾಡುವಂತ ಈ ಭೂಮಿ ಇವತ್ತು ಎಲ್ಲರಿಗೂ ಕೂಡ ಬಸವಾದಿ ಶಂಕರ ಹಾದಿಯಲ್ಲಿ ಇವತ್ತು ಎಲ್ಲ ದಾರ್ಶನಿಕರ ಅವರು ಕೇವಲ ಲಿಂಗಾಯತ ಧರ್ಮ ಬಸವ ಧರ್ಮ ಅಷ್ಟೇ ಅಲ್ಲ ಎಲ್ಲ ದಾರ್ಶನಿಕರ ಕುರಿತು ವೇದ ಉಪನ್ಯಾಸ ಉಪನಿಷೇಧ ವಿವಿಧ ಧರ್ಮಗಳ ಬಗ್ಗೆ ಸಹ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಮೆಲ್ಲರ ಪ್ರವಚನಗಳ ಮೂಲಕ ಇವತ್ತು ಜನರಿಗೆ ಸಹ ತಮ್ಮ ನುಡಿಮುತ್ತುಗಳನ್ನ ಅರ್ಪಿಸುವ ಮೂಲಕ ಒಂದು ದೊಡ್ಡ ಬದಲಾವಣೆ ಅಂತರಲಿಕ್ಕೆ ಒತ್ತೊಂದು ಸಹ ಒಂದು ಕಾಣಿಕದಂತ ಅಂತವ್ರು ಇವತ್ತು ಈ ನಾಡಿನಲ್ಲಿ ಮತ್ತೊಮ್ಮೆ ಇವತ್ತು ನಮ್ಮ ಗೀತೆ ಒಂದು ಇದರಲ್ಲಿ ನಮ್ಮೆಲ್ಲರನ್ನು ಒತ್ತು ಈ ನಾಡಿಗೀತೆ ನಮ್ಮೆಲ್ಲರನ್ನೂ ಒತ್ತು ಇವತ್ತು ಕನ್ನಡ ನಾಡು ನುಡಿ ಜಲ ಭಾಷೆ ಪ್ರಶ್ನೆ ಬಂದಾಗ ಇವತ್ತು ಭಿನ್ನಾಭಿಪ್ರಾಯಗಳು ರಾಜಕೀಯ ಭಿನ್ನಾಭಿಪ್ರಾಯಗಳು ಜಾತಿ ಧರ್ಮ ಯಾವುದನ್ನು ಕೂಡ ಬರೋದಿಲ್ಲ ನಮ್ಮ ಭಾರತ ದೇಶ ಶ್ರೇಷ್ಠ ತದನಂತರ ನಮ್ಮ ಕನ್ನಡ ನಾಡು ಕರ್ನಾಟಕ ಶ್ರೇಷ್ಠ ನಮ್ಗೆ ತದನಂತರ ಧರ್ಮ ಜಾತಿ ಗೀತೆ ಎಲ್ಲವೂ ಕೂಡ ಬರ್ತದೆ ಹೀಗಾಗಿ ಇವತ್ತು ನಾನು ನೀರಾವರಿ ಸಚಿವನಾಗಿದ್ದಾಗ ಮುಸ್ಲಿಂ ಸ್ಲಿಪ್ ರೀ ಇವತ್ತು ಕೃಷ್ಣ ಮತ್ತು ಕಾವೇರಿ ಎರಡು ಕಣ್ಣುಗಳಿದ್ದ ಕೃಷ್ಣ ಮತ್ತು ಕಾವೇರಿ ನಮ್ಗೆ ಎರಡು ಕಣ್ಣುಗಳಿದ್ದಂಗೆ ಒಂದ್ ಕಡೆ ಹಳೆ ಮೈಸೂರಿನಲ್ಲಿ ಇನ್ನೊಂದ್ ಕಡೆ ಉತ್ತರ ಕರ್ನಾಟಕ ಮಹಾಲ್ಮಟ್ಟಿ ಹಣೆ ಕಡೆ ಮುಂದೆ ಕೃಷ್ಣಾ ನದಿ ಇದೆ ಇವತ್ತು ಬಹುಶಃ ಎಲ್ಲರೂ ತಿಳಿದಿದ್ರು ಒಂದ್ಸಲ ನಿಮ್ಮ ಸುಪ್ರೀಂ ಕೋರ್ಟ್ ನಲ್ಲಿ ಕಾವೇರಿ ನ್ಯಾಯಮಂಡಳಿ ನಡೆದಿತ್ತು ಏನಪ್ಪ ಅವ್ರು ಉತ್ತರ ಕರ್ನಾಟಕದವ್ರು ಇವ್ರು ಹೇಗೆ ನಿಭಾಯಿರ್ತಾರೆ ಕಾವೇರಿ ದೊಡ್ಡ ವಿವಾದ ಅಂತ ಸಂದರ್ಭದಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸಗಳಾಗಿತ್ತು ನಮ್ಮ ಫಾಲಿನಾರಿಮ್ಮನ್ ಅವರಿಗೆ ಸ್ವಲ್ಪ ಏನೇನೋ ನಮ್ಮವ್ರು ಯಾರು ಮಾತಾಡ್ಬಿಟ್ಟಿದ್ರು ಫಾಲಿನಾರಿಮ್ಮನ್ ಅವರು ನಮ್ಮ ಫೈಲನ್ನು ವಾಪಸ್ ಕೊಟ್ಟಬಿಟ್ಟಿದ್ರು ನಮಗೆ ನಾನು ಹೋಗಿ ಅವ್ರನ್ನ ಮನವೊಲಿಸಿ ಇವತ್ತು ದಿವಸ ಕೋರ್ಟ್ ಇವತ್ತು ಕರ್ಕೊಂಡ್ ಬಂದು ಮನವೊಲಿಸಿ ಇವತ್ತು ನೂರ ತೊಂಬತ್ತೆರಡು ಟಿ ಎಂ ಸಿ ಎನ್ ತಮಿಳ್ನಾಡಿಗೆ ಬಿಡ್ಬೇಕಾಗಿತ್ತು ನೀರನ್ನ ಪ್ರತಿ ಗುಳಗುಂಜು ಮಾಪಲ್ದಲ್ಲಿ ಅದನ್ನ ಇಳಿಸಿ ನೂರ ಎಪ್ಪತ್ತಾರು ಟಿ ಎಂ ಸಿ ತಂದು ಒಂದು ಹದಿನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ ಅನ್ನ ಕಾವೇರಿ ಜಯ ತರಲಿಕ್ಕೆ ಕಾರಣಕರ್ತರು ನಾವು ಉತ್ತರ ಕರ್ನಾಟಕದವರು ಅದು ಭೇದ ಭಾವನೆ ನಾವು ಮಾಡೋದಲ್ಲ ಅದೇ ರೀತಿ ಇವತ್ತು ದಿವ್ಸ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯವರು ಇವತ್ತು ಬಹಳಷ್ಟು ವಿಳಂಬ ಆಗ್ತದ ಕೃಷ್ಣಕೊಂಡಾಗ ಮೊನ್ನೆ ಇವತ್ತು ಸುಮಾರು ಎಪ್ಪತ್ತೈದು ಸಾವಿರ ಜನ ರೈತರು ಏನೋ ರೈತರಿಗೆ ಏನಾದ್ರೂ ಭೂಮಿ ಇದೆ ಅದಕ್ಕೆ ಇವತ್ತು ಕನ್ಸೆಂಟ್ ಆಧಾರಿತ ಒಪ್ಪಿಗೆ ಆಧಾರಿತ ಇವತ್ತು ಪ್ರತಿಯೊಬ್ಬರಿಗೆ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಕೊಟ್ಟು ಆಲಮಟ್ಟಿ ಆಣೆ ಕಟ್ಟಿ ಒಂದು ದಿನ ಹೆಚ್ಚಾಗಿಟ್ಟಂತವ್ರು ಇವತ್ತು ದಿವಸ ಅವರು ಹಳೆ ಮೈಸೂರು ಭಾಗದವರು ಆದ್ರೆ ಇವತ್ತು ನಮ್ಮ ಹಿರಿಯರು ಕಂಡಂತ ಕನಸು ಏನಿದೆ ಇವತ್ತು ಬಹಳಷ್ಟು ಶ್ರಮ ಆಗಿದೆ ಪರಿಶ್ರಮ ಆಗಿದೆ ಇವತ್ತು ಬಹಳಷ್ಟು ನಮ್ಮ ಹಿರಿಯರು ಇವತ್ತು ಇವತ್ತು ಕರ್ನಾಟಕ ರಾಜ್ಯ ಈ ರಾಜ್ಯ ಸ್ಥಾಪನೆ ಆಗ್ಲಿಕ್ಕೆ ಇವತ್ತು ಸಹ ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ ಬಾರಸು ತ್ಯಾಗ ಪರಿಶ್ರಮದಿಂದ ಇದೆ ಇವತ್ತು ನಾವೆಲ್ಲರೂ ಕೂಡಿ ನಮ್ಮ ಹಿರಿಯರ ಆಶಯಗಳೇನಿದ್ದಾವೆ ರಾಷ್ಟ್ರ ಕುವೆಂಪು ಅವರು ಏನು ಒಂದು ಅತ್ಯಂತ ಶ್ರೇಷ್ಠವಾದಂತ ಒಂದು ಇವತ್ತು ನಮ್ಮ ನಾಳಿಗೀತೆಯನ್ನು ಕೊಟ್ಟಿದ್ದಾರೆ ಇದು ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸವನ್ನೂ ಸಹ ಹೇಳ್ತದೆ ಸಂಸ್ಕೃತಿಯನ್ನು ಹೇಳ್ತದೆ ನಮ್ಮ ಹಾಡು ಭಾಷೆ ಎಲ್ಲವನ್ನೂ ಕೂಡ ಇವತ್ತು ಸಹ ಒಳಗೊಂಡಂತ ಒಂದು ಶ್ರೇಷ್ಠ ನಾಳೆಗಿದ್ದೆ ಬಹುಶಃ ನಮ್ಗೆ ಇಲ್ಲಿ ಪ್ರಪಂಚದಲ್ಲಿ ಎಲ್ಲಿ ಕೂಡ ಕಾಣಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಆ ಒಂದು ನಾಳೆಗಿದ್ದ ನೂರು ವರ್ಷದ ಸಂಭ್ರಮವನ್ನ ಇವತ್ತು ತಾವೆಲ್ಲರೂ ಕೂಡ ಇಲ್ಲಿ ಯುವಕರು ತಾವೆಲ್ಲರೂ ಕೂಡ್ಕೊಂಡು ಇಂತಹ ಕಾರ್ಯಕ್ರಮ ಸರ್ಕಾರ ಮಾಡುವಂತಹ ಕಾರ್ಯಕ್ರಮವನ್ನ ಇವತ್ತು ನೀವು ಮಾಡಿದ್ರೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ನಾನು ಬಯಸ್ತೇನೆ ಮಾತ್ರ ಹೇಳಿ ಇವತ್ತು ನಮ್ಮ ಹಿರಿಯರ ಆಶಯ ಇವತ್ತು ఆశయ ఈడేరకు విజయపూర్ జిల్లూ హాలిటిషన్ కాలిస్థాన్ జైసూర్ మరి కర్ణాటక బజాక్పూర్ ఇంట్లో విజయపూర్ ఎరడు తీవ్రవ బేసి ఘోషణ అదే ఈ గురు అంబేద్కర్ ఊటెన్ సెంటర్ అంబేటర్ బరగాల నిర్వహణ కేంద్రే ಏನೋ ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಐದು ವರ್ಷಗಳ ಕಾಲ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಾನು ನೀರಾವರಿ ಶಿವರಾಗಿ ಒಂದು ದೊಡ್ಡ ಬದಲಾವಣೆಯನ್ನು ತಂದು ಬರಗಾಲದ ನಾಡಿ ಒಂದು ದಿವಸ ಹಸಿರು ನಾಡುವುದು ಪರಿವರ್ತನೆ ಆಗ್ತದೆ ಅಂತರ್ಜಾಲ ಹೆಚ್ಚಾಗಿದ್ದು ಅದು ಮಾಡಬೇಕಾಗಿದ್ದು ಇನ್ನೂ ಫಾರಸ್ಟ್ ಇದೆ ಅದ್ರ ಜೊತೆಗೆ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಏನು ನಮ್ಮ ಅರಣ್ಯ ವಿಸ್ತೀರ್ಣ ಏನಿದೆ ಫಾರೆಸ್ಟ್ ಕವರ್ ಹಸಿರು ಹೋಗಿಕೆ ಹೂಡಿಕೆ ಅಂತೀವಿ ಅದು ಕೇವಲ ಜೀರೋ ಪಾಯಿಂಟ್ ಒನ್ ಸೆವೆನ್ ಇತ್ತು ಅಂದ್ರೆ ಹದಿನೇಳು ಜೀರೋ ಪಾಯಿಂಟ್ ಒಂದೇಳು ಅಂದ್ರೆ ಅರ್ಧ ಪರ್ಸೆಂಟ್ ಅಲ್ಲ ಪರ್ಸೆಂಟ್ ತಿಳ್ಕೊಂಡು ನಾವು ಕೋಟಿ ವೃಕ್ಷ ರೂಪಾಯಿ ಮಾಡಿದ್ರೆ ಇವತ್ತು ನಮ್ಮ ಏನಿದೆ ವಿಜಯಪುರದಲ್ಲಿ ಹೆಸರು ಹೂಡಿಕೆ ಹೂಡಿಕೆಯಿಂದ ನಮ್ಮ ಫಾರೆಸ್ಟ್ ಕವರು ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಂದಿದೆ ಒಂದೂವರೆ ಕೋಟಿ ಗಿಡಗಳನ್ನ ನಾವೆಲ್ಲರೂ ಕೂಡಿ ಒಂದು ದಿವಸ ಇವತ್ತು ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ ಇವತ್ತು ನಮ್ಮ ವಿಜಯಪುರ ಜಿಲ್ಲೆ ನೀರಿನ ಬಗ್ಗೆ ಇವತ್ತು ಹಸಿರು ತಿಳ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ಜಗತ್ತಿನ ಶ್ರೇಷ್ಠ ಪತ್ರಿಕೆ ಮುಖಪುಟದಲ್ಲಿ ಮತ್ತು ಮದ್ಯ ಕೂಟ ಏನಿದೆ ಸಂಪೂರ್ಣವಾದ ಪುಟದಲ್ಲಿ ಇವತ್ತು ಸಹ ನಮ್ಮ ವಿಜಯಪುರ ಜಿಲ್ಲೆ ಬಗ್ಗೆ ಇವತ್ತು ಸಹ ಅಭಿಮಾನದ ಮಾಹಿತಿಗಳನ್ನು ಇವತ್ತು ರೈತನವನ್ನು ಬರೆದರೆ ಇದಕ್ಕೆ ತಮ್ಮೆಲ್ಲರ ಒಂದು ಇದು ಕಾರಣ ಅಂತ ಮಾತಾಡ ಸಂದರ್ಭ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಅದು ಡಿಸೆಂಬರ್ ಏಳನೇ ತಾರೀಕಿಗೆ ರವಿವಾರಕ್ಕೆ ಇವತ್ತು ಈಗ ಕೂಡಿದ್ರೆ ಎಲ್ಲರೂ ರವಿವಾರ ಡಿಸೆಂಬರ್ ಏಳನೇ ತಾರೀಕಿಗೆ ಇದು ಒಂದು ಪಕ್ಷಾತೀತವಾದಂತಹ ಹೋರಾಟ ಇವತ್ತು ನಮ್ಮಲ್ಲಿ ಅಂದ್ರೆ ನಡೆದಿರುವಂತ ಏನು ಕೋಟಿ ವೃಕ್ಷ ಅಭಿಯಾನ ವೃಕ್ಷತಾಣ ಡಿಸೆಂಬರ್ ಏಳನೇ ತಾರೀಕಿಗೆಲ್ಲರೂ ರಿಜಿಸ್ಟ್ರೇಷನ್ ಮಾಡಬೇಕು ಪರಿಸರ ಕೊಡುಗೆ ಇವತ್ತು ವಿಜಯಪುರ ಜಿಲ್ಲೆಗೆ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರು ತಮ್ಮ ಅಂತಿಮ ಒಂದು ಬಿಲ್ನಲ್ಲಿ ಮೃತ್ಯು ಪತ್ರದಲ್ಲಿ ಏನ್ ಹೇಳಿದ್ರು ಅವರು ಲಿಂಗಾಯತರಾಗಿ ಇವತ್ತು ನಾವು ಸಂಸ್ಕೃತಿಯಲ್ಲಿ ನಾವು ಮಣ್ಣು ಮಾಡ್ತೀವಿ ಅಲ್ಲಿ ಅವ್ರು ಹೇಳಿದ್ರು ನಾನು ನಿಸರ್ಗದಿಂದ ಬಂದಿದ್ದೀನಿ ನನಗೆ ಚಿತಾಭಸ್ಮ ಮಾಡಬೇಕು ಅಂತ ಹೇಳಿ ಅಂದ್ರೆ ನಮ್ಗೆ ಸಿದ್ದೇಶ್ವರ ಸ್ವಾಮಿಗಳನ್ನ ಎಲ್ಲಿ ಕಾಣ್ತೀರ ಈಗ ನಿಸರ್ಗದಲ್ಲಿ ಕಾಣ್ತೀವಿ ಪ್ರಕೃತಿಯಲ್ಲಿ ಕಾಣ್ತೀವಿ ಅದಕ್ಕೆ ಅವರ ಹೆಸರು ಮೇಲೆ ಒಂದು ಒಂದು ದೊಡ್ಡದಾದ ಹದಿನೂರುನೂರು ಎಕರೆ ಅರಣ್ಯವನ್ನ ಮಾಡ್ತಾ ಇದ್ವಿ ಒಂದು ಸೈನ್ಸ್ ಸೆಂಟರು ನೇಚರ್ ಸೆಂಟರು ಮತ್ತು ಒಂದು ಅಧ್ಯಾತ್ಮಕ ಕೇಂದ್ರವನ್ನು ಕೂಡ ಮಾಡುವಂತಹ ಆ ಕೆಲಸವನ್ನು ಕೂಡ ಮಾಡ್ತಾ ಇದೀವಿ ಅದಕ್ಕೆ ವೃಕ್ಷಸ್ಥಾನದಲ್ಲಿ ನಾವು ಭಾಗಿಯಾಗಬೇಕು ಹೆಚ್ಚಿನ ಸಂಖ್ಯೆ ಅದ್ರ ಜೊತೆಗೆ ನೀರಾವರಿ ಕ್ರಾಂತಿ ಆದ್ಮೇಲೆ ಮೊನ್ನೆ ನಮ್ಮ ಅಕ್ಷಯ್ ಬಾಚ್ರ ಪ್ರಶಾಂತ್ ಪ್ರಕಾಶ್ ಅವ್ರನ್ನ ಕರ್ಕೊಂಡು ಇವತ್ತು ನಾವು ಇಲ್ಲಿ ಕ್ಷೀರ ಕ್ರಾಂತಿನೂ ಆಗ್ಬೇಕು ಯಾಕಂದ್ ಪದೇ ಪದೇ ನಾವು ಮಾತನ್ನು ಹೇಳ್ತಿರ್ತೀವಿ ಹಾಂ ಶರದ್ ಪವಾರ್ ಅವ್ರ ಪಕ್ಕದಾಗ ಬಾರಾಮತಿ ನೋಡ್ತೀರಿ ನೀವು ಬಾರಾಮತಿ ನೀರಾವರಿ ಆಗಿದೆ ಇನ್ನೊಂದ್ ಕಡೆ ಇಂಡಸ್ಟ್ರೀಸ್ ನಾವು ಇವತ್ತು ಡೈರೀಸ್ ನಾವು ಕ್ಷೀರ ಕ್ರಾಂತಿ ಆಗಿದೆ ಅದ್ರ ಜೊತೆಗೆ ಫುಡ್ ಪ್ರೊಸೆಸಿಂಗ್ ಆಗಿದಾವೆ ಈ ನಾಲ್ಕು ಆದ್ರೆ ಇವತ್ತೊಂದು ದಿವಸ ಭಾರತ ದೇಶದಲ್ಲೇ ಈ ಮುಂದೊಂದು ದಿವಸ ಒಪ್ಪರಿಂದ ಆಗದಿಲ್ಲ ಎಲ್ಲರೂ ಕೂಡಿ ನಮ್ಮ ಮುಂದಿನ ಪೀಳಿಗೆ ಮಾಡಿದಾಗ ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತ ಜಿಲ್ಲೆ ವಿಜಯಪುರ ಜಿಲ್ಲೆ ಆಗ್ತದೆ ಯಾಕಂದ್ರೆ ನಮ್ಮ ಕೃಷ್ಣ ನ್ಯಾಯಾಧಿಕರಣ ಏನಾಯ್ತು ಆಲ್ಮಟ್ಟೆ ಅಣೆಕಟ್ಟು ಎರಡು ಲಕ್ಷ ಎಕರೆ ಭೂಮಿ ಕಲ್ಕೊಂಡ್ರಿ ಆದ್ರೆ ನಮಗ ಅವಿಭಾಜ್ಯ ಜಿಲ್ಲೆ ವಿಜಯಪುರ ಜಿಲ್ಲೆ ನಮಗೆ ನೀರಾವರಿ ಆಗಿದ್ದು ಎರಡು ಲಕ್ಷ ಎಕರೆ ಭೂಮಿ ಕಲ್ಕೊಂಡು ಎಪ್ಪತ್ತೈದು ಸಾವಿರ ಎಕರೆ ಮಾತ್ರ ಎರಡನೇ ಏನು ಟಿಪ್ ನಲ್ಲಿ ಏನು ಬಂತು ಹತ್ತು ಲಕ್ಷ್ಮರ ಬಂತು ಅವಾಗ ನಮ್ಗೆ ವಿಜಯಪುರ ಜಿಲ್ಲೆಗೆ ಸಾಹೇಬ್ ಎಂಬತ್ತೈದು ಟಿ ಎಂ ಸಿ ನಾ ನೀರಾವರಿ ಹನ್ನೆರಡು ಮಂತ್ರಿ ಸರ್ ಕೂಡಿಸಿ ಕೂಡ ನೂರು ಟಿ ಎಂ ಸಿ ಬಹುಶಃ ಭಾರತ ದೇಶದ ಯಾವ ಜಿಲ್ಲೆಲ್ಲೂ ಕೂಡ ಇವತ್ತು ನೂರು ಟಿ ಎಂ ಸಿ ಅಷ್ಟು ನೀರು ತಿನ್ನ ಸಾಗಿಲ್ಲ ಕೂಡ ಮುಂದಿನ ನಿರ್ಮಾಣಗಳು ಮಾಡುವ ಮೂಲಕ ವಿಜಯಪುರ ಜಿಲ್ಲೆ ಒಂದು ಬಸವ ಜನ್ಮ ಭೂಮಿ ಶರಣರ ಭೂಮಿ ಇದು ಇಲ್ಲಿ ಬಸವಣ್ಣನವರು ಹುಟ್ಟಿದಂತ ಭೂಮಿಯಲ್ಲಿ ಶ್ರೇಷ್ಠವಾದಂತೆಯಲ್ಲರೂ ಸರ್ಕಾರ ಮಾಡುವಂತ ಕೆಲಸ ಇವತ್ತು ಯುವಕರು ಎಲ್ಲರೂ ಕೂಡ ಮಾಡಿದ್ರಿ ಹೃದಯಪೂರ್ವಕವಾದಂತ ಅಭಿನಂದನೆ ಸಲ್ಲಿಸ್ತೀವಿ ರಾಷ್ಟ್ರ ಕವಿ ಕುವೆಂಪು ಅವ್ರಿಗೆ ಬಹುಶಃ ನೀವು ಸಲ್ಲಿಸಿದಂತ ಗೌರವ ಬಹಳ ದೊಡ್ಡದು ಮಾತನಾ ಮಾತನ್ನ ಮೂಲಕ ಕರ್ನಾಟಕ ಕನಸು ಕನಸುಕೊಂಡಂತ ನಮ್ಮೆಲ್ಲರ ಹಿರಿಯರ ಆಶಯಗಳನ್ನ ರಾಷ್ಟ್ರ ಕವಿ ಕುವೆಂಪು ಅವರ ಆಶಯಗಳನ್ನ ನಾವೆಲ್ಲರೂ ಮುಂದುವರ್ಸ್ಕೊಂಡು ಹೋಗು ನನ್ನ ಮಾತಾಡೋ ಹೇಳಿ ತಮ್ಮೆಲ್ಲರಿಗೂ ನಾನು ವಂದಿಸಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮ ಭಾಗವಹಿಸಿದ್ದೀನಿ ಅನ್ನೋ ಮಾತಾಡ ಈ ಸಂದರ್ಭ ಹೇಳಿ ತಮ್ಮೆಲ್ಲರಿಗೂ ಕೂಡ ಇವತ್ತು ನೂರು ವರ್ಷದ ಈ ಸಂಭ್ರಮದ ಶುಭಾಶಯಗಳನ್ನ ಕೋರಿ ನನ್ನ ಮಾತೃಗೆ ಎರ ಎಲ್ಲರಿಗೂ ನಮಸ್ಕಾರಗಳು